ಹಾಯ್ ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಬನದ ಹುಣ್ಣಿಮೆ ಇದೆ. ಹಾಗಾಗಿ ನಾಳೆ ಸಂಜೆ ನೀವು ಆರೂವರೆಯಿಂದ ಎಂಟೂವರೆ ಒಳಗಡೆ ಪೂಜೆ ಮಾಡುವ ಸಮಯದಲ್ಲಿ ಒಂದು ಏಲಕ್ಕಿ ಕಾಯನ್ನು ಕೈಯಲ್ಲಿ ಇಟ್ಕೊಂಡು ಅಮ್ಮನ ಮಂತ್ರವನ್ನು ಹೇಳಬೇಕಾಗತ್ತೆ. ಈ ರೀತಿ ಹೇಳಿದ ನಂತರ ನೀವು ಆ ಏಲಕ್ಕಿ ಕಾಯಿನ ಏನು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಹೈಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಇನ್ನು ನಾಳೆ ಬನದ ಹುಣ್ಣಿಮೆ ಇದೆ. ವಾರಾಹಿ ಅಮ್ಮನಿಗೆ ಅಮಾವಾಸ್ಯೆ, ಹುಣ್ಣಿಮೆ, ಅಷ್ಟಮಿ, ಪಂಚಮಿ ಹಾಗೆಯೇ ಮಂಗಳವಾರ, ಶುಕ್ರವಾರ ದಿನಗಳಲ್ಲಿ ತುಂಬಾ ಶಕ್ತಿ ಇರುತ್ತೆ. ಹಾಗಾಗಿ ಇಂತಹ ಶಕ್ತಿಯುತ ದಿನಗಳಲ್ಲಿ ನಾವು ಅಮ್ಮನ ಮಂತ್ರಗಳನ್ನು ಹೇಳ್ಕೊಳ್ಳೋದ್ರಿಂದ ನಮಗೆ ತುಂಬಾ ಬೇಗನೆ ನಮ್ಮ ಕಷ್ಟಗಳು ಬಗೆಹರಿಯುತ್ತೆ. ಎಷ್ಟೇ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಅಮ್ಮನನ್ನು ಬೇಡ್ಕೊಂಡ್ರೆ ಖಂಡಿತ ಅಮ್ಮ ಎಷ್ಟೋ ಜನರ ಸಮಸ್ಯೆನ ಕ್ಷಣ ಮಾತ್ರದಲ್ಲೇ ಅಮ್ಮ ಬಗೆಹರಿಸಿದಾಳೆ. ಅದಕ್ಕೋಸ್ಕರ ನಿಮ್ಮ ಸಮಸ್ಯೆ ಏನೇ ಕಷ್ಟ ಇದ್ದರೂ ಕೂಡ ಅದು ಪರಿಹಾರ ಆಗುತ್ತೆ. ಎಂತಹ ದೊಡ್ಡ ಕಷ್ಟ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ, ಮನೇಲಿ ದುಡ್ದಿರೋ ಹಣ ಹಣ ಅನ್ನೋದು ಕೈಯಲ್ಲಿ ನಿಲ್ತಾ ಇಲ್ಲ ಅನ್ನೋದಾಗಲಿ, ಅಥವಾ ಗಂಡ ಹೆಂಡತಿ ಮಧ್ಯೆ ತುಂಬಾ ಜಗಳಗಳು ಆಗ್ತಾ ಇದೆ ಅನ್ನೋದಾಗಲಿ, ಮಕ್ಕಳ ಮಾತು ಕೇಳ್ತಾ ಇಲ್ಲ ಅಥವಾ ಮಕ್ಕಳು ಸರಿಯಾಗಿ ಓದಬೇಕು ಅನ್ನೋದಾಗಲಿ, ಅಥವಾ ನಾನು ಮನೆ ಕಟ್ತಾ ಇದ್ದೀನಿ ಅರ್ಧಕ್ಕೆ ನಿಂತಿದೆ ಅನ್ನೋದಾಗಲಿ, ಈ ರೀತಿಯಾಗಿ ನೀವು ಎಂತಹ ಸಮಸ್ಯೆ ಇದ್ದರೂ ನೀವು ಕುಳಿತಂಥ ಜಾಗದಲ್ಲಿ, ಅಂದರೆ ಈಗ ಮನೆಯಲ್ಲಿಲ್ಲ, ನಾನು ಹೊರಗಡೆ ಪಿ ಜಿಲಿದ್ದೀನಿ, ಹಾಸ್ಟೆಲಲ್ಲಿದ್ದೀನಿ ಅನ್ನೋರು ಕೂಡ ನೀವು ಅಲ್ಲೇ ಈ ಮಂತ್ರವನ್ನು ಹೇಳ್ಕೊತ ಒಂದು ಏಲಕ್ಕಿ ಕಾಯಿನ ಕೈಯಲ್ಲಿಟ್ಕೊಂಡು ಅಮ್ಮನ ಮಂತ್ರವನ್ನು ಹೇಳಿದ್ರೆ ಸಾಕು, ಕ್ಷಣ ಮಾತ್ರದಲ್ಲಿ ನಿಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಏನು ಮಾಡಬೇಕು ನಾಳೆ ಅನ್ನೋದಾದರೆ, ನೀವು ಬೆಳಗ್ಗೆನೂ ಪೂಜೆ ಮಾಡಿರ್ತೀರ, ಇನ್ನು ಸಂಜೆ ಆರೂವರೆಯಿಂದ ಎಂಟೂವರೆ ಒಳಗಡೆ ಕೈಕಾಲು ಮುಖ ತೊಳ್ಕೊಂಡು ನೀವು ಅಮ್ಮನಿಗೆ ಕತ್ತಲೆ ಆದಮೇಲೆ ಪೂಜೆ ಮಾಡಬೇಕು. ಏಕೆಂದರೆ ಕತ್ತಲೆ ವಾರಾಹಿ, ಧೂಮ್ರ ವಾರಾಹಿ ಅಮ್ಮನಿಗೆ ತುಂಬಾ ಶಕ್ತಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ ಕತ್ತಲೆ ಆದಮೇಲೆ. ಅದರಲ್ಲೂ ಹುಣ್ಣಿಮೆ ಇರೋದ್ರಿಂದ ನಾಳೆ ದಿನ ನೀವು ಸಂಜೆ ಆರೂವರೆ ನಂತರ ನೀವು ದೇವ್ರ ಮನೇಲಿ ಒಂದು ಚಾಪೆ ಅಥವಾ ಮಣೆ ಹಾಕ್ಕೊಂಡು ಕೂತ್ಕೊಂಡು ಅಮ್ಮನ ಫೋಟೋ ಅಥವಾ ವಿಗ್ರಹ ಇತ್ತು ಅಂದರೆ ವಿಗ್ರಹಕ್ಕೆ ಅರಿಶಿನ ಕುಂಕುಮ ಹೂಗಳನ್ನು ಏರಿಸಿ ನೀವು ಪೂಜೆ ಮಾಡಬೇಕಾಗತ್ತೆ. ಅಕಸ್ಮಾತು ಅಮ್ಮನ ಫೋಟೋ ಇರಲಿಲ್ಲ, ವಿಗ್ರಹ ಇರಲಿಲ್ಲ ಅಂದರೆ ಒಂದು ದೀಪವನ್ನೇ ಹಚ್ಚಿ ನೀವು ದೀಪಕ್ಕೆ ಕೂಡ ಅರಿಶಿನ ಕುಂಕುಮ ಹೂವನ್ನು ಇಟ್ಟು ಅಮ್ಮನನ್ನು ದೀಪದಲ್ಲೇ ಪ್ರತಿಷ್ಠಾಪನೆ ಮಾಡಿ ನೀವು ಅಲ್ಲೇ ಕೂತ್ಕೊಂಡು ಒಂದು ಏಲಕ್ಕಿ ಕಾಯಿ, ಒಂದೇ ಒಂದು ಏಲಕ್ಕಿ ಕಾಯಿನ ಕೈಯಲ್ಲಿ ಇಟ್ಕೊಬೇಕಾಗತ್ತೆ. ಅಮ್ಮನನ್ನು ಸ್ಮರಣೆ ಮಾಡ್ತಾ ವಾರಾಹಿ ದೇವಿ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ಆ ಏಲಕ್ಕಿ ಕಾಯಿನ ಕೈಯಲ್ಲಿ ಮುಷ್ಟಿಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಈ ಮಂತ್ರವನ್ನು ಹೇಳಬೇಕು. ಮಂತ್ರ ಕೂಡ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ. ಓಂ ಶ್ರೀ ಮಾತಾ ಶಿರಸಾ ನಮಾಮಿ, ಓಂ ಶ್ರೀ ಮಾತಾ ಶಿರಸಾ ನಮಾಮಿ ಅಂತ ನೀವು ಈ ಮಂತ್ರವನ್ನು ಒಂದು ಐದು ನಿಮಿಷಗಳ ಕಾಲ ಅಥವಾ ಹತ್ತು ನಿಮಿಷ ಅಥವಾ ಜಪಮಾಲೆ ಇಟ್ಕೊಂಡು ನೀವು ನೂರ ಎಂಟು ಸಾರಿ ಕೂಡ ನೀವು ಜಪಮಾಲೆಯಿಂದ ಕೌಂಟ್ ಮಾಡಿಕೊಂಡು ಕೂಡ ಹೇಳ್ಕೊಬೋದು. ಇಲ್ಲ ಒಂದು ಐದು ನಿಮಿಷ ಹೇಳ್ಕೊಂಡ್ರೂ ನಿಮಗೆ ಆಗುತ್ತೆ ಸ್ನೇಹಿತರೆ. ತುಂಬಾ ಚಿಕ್ಕದಿದೆ ಮಂತ್ರ. ಈ ಮಂತ್ರವನ್ನು ಹೇಳ್ತಾ ಹಾಗೆಯೇ ನೀವು ಅಮ್ಮನನ್ನು ನಿಮಗೇನು ಕಷ್ಟ ಇದೆ ಅದನ್ನೆಲ್ಲ ಅಮ್ಮನ ಹತ್ರ ಹೇಳ್ಕೊಬೇಕು. ನಿಮಗೆ ದುಡ್ಡಿನ ಸಮಸ್ಯೆನ ಅಥವಾ ಮದುವೆ ಆಗ್ತಾ ಇಲ್ವಾ, ಅಥವಾ ಮಕ್ಕಳು ಆಗ್ತಾ ಇಲ್ವಾ, ಅಥವಾ ಮನೆ ತೊಗೊಬೇಕಾ, ಸೈಟ್ ತೊಗೊಬೇಕಾ, ಕೆಲವು ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆ ಇರುತ್ತೆ. ಹಾಗಾಗಿ ನಿಮ್ಗೇನು ಸಮಸ್ಯೆ ಇರುತ್ತೆ ಅಂಥದನ್ನು ಒಂದು ಸಮಸ್ಯೆಯನ್ನು ಹೇಳ್ಕೊತ ನೀವು ಆ ಏಲಕ್ಕಿ ಕಾಯಿನ ಕೈಯಲ್ಲಿ ಇಟ್ಕೊಂಡು ಅಮ್ಮನ ಮಂತ್ರವನ್ನು ಹೇಳಬೇಕು. ಅಮ್ಮನ ಮಂತ್ರ ಹೇಳಿ ನೀವು ಆ ದೀಪದ ಹತ್ರ, ನೀವು ದೀಪ ಹಚ್ಚಿರ್ತೀರಲ್ಲ ವಾರಾಹಿ ದೇವಿಗೆ, ಆ ದೀಪದ ಹತ್ರ ಒಂದು ಪ್ಲೇಟಲ್ಲೇ ನೀವು ಆ ಏಲಕ್ಕಿ ಕಾಯಿನ ಇಟ್ಬಿಡಿ. ಇನ್ನು ಇಟ್ಟು ನೀವು ಮತ್ತೆ ಎಲ್ಲ ಕೆಲಸ ಮಾಡ್ಕೊಳ್ಳೋದಿರುತ್ತಲ್ಲ, ರಾತ್ರಿ ಅಡುಗೆ ಊಟ ಎಲ್ಲ ಆಗಿದ್ದಾದಮೇಲೆ ರಾತ್ರಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ನೀವು ಆ ಏಲಕ್ಕಿ ಕಾಯಿನ ದೇವ್ರ ಮನೇಲಿ ಇಟ್ಟಿರ್ತೀರಲ್ಲ, ಆ ಏಲಕ್ಕಿ ಕಾಯಿನ ತೊಗೊಂಡೋಗಿ ನಿಮ್ಮ ದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ದಿಂಬಿನ ಕೆಳಗಡೆ ನೀವು ಏಲಕ್ಕಿ ಕಾಯಿ ಇಟ್ಕೊಳ್ಳೋದ್ರ ಮೊದಲು ನೀವು ಅಮ್ಮನ ಮಂತ್ರವನ್ನು ಮತ್ತೆ ರಿಪೀಟ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಅಂದರೆ ನೀವು ದೇವ್ರ ಮನೆಯಿಂದ ಈಗ ತೊಗೊಂಡೋಗಿ ಇನ್ನೇನು ದಿಂಬಿನ ಕೆಳಗಡೆ ಇಟ್ಟು ಮಲಗ್ತಿರಲ್ಲ, ಅದಕ್ಕೂ ಮೊದಲು ನೀವು ಆ ಏಲಕ್ಕಿ ಕಾಯಿನ ಮತ್ತೆ ಕೈಯಲ್ಲಿ ಇಟ್ಕೊಂಡು ನೀವು ಅಮ್ಮನ ಮಂತ್ರವನ್ನು ಇಪ್ಪತ್ತೊಂದು ಸಾರಿ, ಐವತ್ತೊಂದು ಸಾರಿ, ನೂರ ಎಂಟು ಸಾರಿ ಈ ರೀತಿಯಾಗಿ ಹೇಳಿ ಅಮ್ಮನನ್ನು ಸ್ಮರಣೆ ಮಾಡಬೇಕು. ನಿಮಗೇನು ಕಷ್ಟ ಅಂತ ದೇವ್ರ ಮನೇಲಿ ಕೂತ್ಕೊಂಡು ಹೇಳಿರ್ತೀರಲ್ಲ, ಅದೇ ಕಷ್ಟವನ್ನು ಮತ್ತೆ ನೀವು ಹೇಳ್ಕೊಂಡು, ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟನೆಲ್ಲ ಬಗೆಹರಿಸಮ್ಮ ಅಂತ ನೀವು ಅಮ್ಮನನ್ನು ಬೇಡ್ಕೊಂಡು ನೀವು ದಿಂಬಿನ ಕೆಳಗಡೆ ಇಡಬೇಕಾಗತ್ತೆ. ಇನ್ನು ಮಂಗಳವಾರ ಹೇಗೂ ನಮಗೆ ಸಂಕ್ರಾಂತಿ ಹಬ್ಬ ಇರುತ್ತೆ. ಹಾಗಾಗಿ ಸಂಕ್ರಾಂತಿ ಹಬ್ಬದಲ್ಲಿ ನೀವು ಧೂಪ ಹಾಕ್ತಿರಲ್ಲ ಮನೆಯಲ್ಲಿ, ಆ ದಿನ ಧೂಪ ಹಾಕಿದ್ರೆ ತುಂಬಾ ಒಳ್ಳೆಯದು. ವರ್ಷಕ್ಕೆ ಒಂದು ಸಾರಿ ಬರುವಂಥ ನಮಗೆ ಮೊದಲ ಹಬ್ಬ ಸಂಕ್ರಾಂತಿ ಹಬ್ಬ. ಹಾಗಾಗಿ ಧೂಪ ಹಾಕುವ ಸಮಯದಲ್ಲಿ ಆ ಧೂಪದಲ್ಲಿ ಏಲಕ್ಕಿ ಕಾಯನ್ನು ಬೇಕಾಗುತ್ತೆ ಸ್ನೇಹಿತರೆ. ಏನು ನಿಮ್ಮ ಕಷ್ಟಗಳಿತ್ತು ಅದೆಲ್ಲ ಸುಟ್ಟು ಭಸ್ಮ ಆಯಿತು ಅಂತ ಅಂದರೆ ನಿಮ್ಮ ಕಷ್ಟಗಳೆಲ್ಲ ಇವತ್ತಿಗೆ ಮುಗೀತು, ಇನ್ನು ನಿಮಗೆ ಸಂಕ್ರಾಂತಿ ಹಬ್ಬದಿಂದ ಹೊಸ ಜೀವನ ಶುರು ಆಗುತ್ತೆ ಅಂತ ಅದರ ಅರ್ಥ. ಅದಕ್ಕೋಸ್ಕರನೇ ನಾವು ಇಂದಿನ ದಿನ ಅಂದರೆ ಹುಣ್ಣಿಮೆ ಇರುತ್ತೆ, ಹಾಗಾಗಿ ನಾಳೆ ನೀವು ಈ ರೀತಿಯಾಗಿ ಸಂಜೆ ಆರೂವರೆಯಿಂದ ಎಂಟೂವರೆ ಒಳಗಡೆ ನೀವು ಅಮ್ಮನ ಮುಂದೆ ಕೂತ್ಕೊಂಡು, ಅಂದರೆ ದೇವ್ರ ಮನೇಲಿ ಕೂತ್ಕೊಂಡು ಅಮ್ಮನನ್ನು ಸ್ಮರಣೆ ಮಾಡ್ತಾ ಏಲಕ್ಕಿ ಕಾಯನ್ನು ಇಟ್ಕೊಂಡು ಅಮ್ಮನ ಮಂತ್ರವನ್ನು ಹೇಳಬೇಕಾಗತ್ತೆ. ಈ ರೀತಿಯಾಗಿ ಮಾಡಿ ನೀವು ದಿಂಬಿನ ಕೆಳಗಡೆ ಇಟ್ಕೊಂಡು ನಂತರ ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ಬೆಳಗ್ಗೆ ಆದರೂ ಆಗ್ಬೋದು ಅಥವಾ ಸಂಜೆ ಆದರೂ ಪರವಾಗಿಲ್ಲ, ನೀವು ಧೂಪದಲ್ಲೇ ಹಾಕೋದ್ರಿಂದ ಆ ಧೂಪದಲ್ಲಿ ನಿಮ್ಮ ಏನು ಕಷ್ಟಗಳೆಲ್ಲ ಕರಗೋಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಯಾವಾಗಲೂ ಧೂಪನ ಮನೆಯಲ್ಲಿ ಯಾವಾಗಲೂ ಧೂಪಕ್ಕೆ ಪಲಾವ್ ಎಲೆ ಹಾಕೋದಾಗಲಿ, ಸ್ವಲ್ಪ ಬಿಳಿ ಸಾಸಿವೆಯನ್ನು ಹಾಕೋದು, ಅಥವಾ ನಮ್ಮ ಮನೇಲಿ ಯಾವುದೇ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ಹೋಗುತ್ತೆ. ನೀವು ಬಿಳಿ ಸಾಸಿವೆ ಹಾಕೋದ್ರಿಂದ, ಪಲಾವ್ ಎಲೆ ಹಾಕೋದ್ರಿಂದ, ಹಿಂಗು ಹಾಕೋದ್ರಿಂದ, ಅಥವಾ ಬೆಳ್ಳುಳ್ಳಿ ಸಿಪ್ಪೆ ಹಾಕ್ಬೋದು. ಈ ರೀತಿಯಾಗಿ ಹಾಕೋದ್ರಿಂದ ನಮ್ಮ ಮನೇಲಿ ಏನು ನೆಗೆಟಿವ್ ಎನರ್ಜಿ ಇತ್ತೋ ಅದು ಕೂಡ ಹೊರಗಡೆ ಹೋಗುತ್ತೆ. ನಾಳೆ ಹುಣ್ಣಿಮೆ ಇರೋದ್ರಿಂದ ಈ ರೀತಿಯಾಗಿ ಮಾಡಿ ಎಲ್ಲರ ಕಷ್ಟಗಳನ್ನು ಅಮ್ಮ ಬಗೆಹರಿಸಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.